ಕರ್ನಾಟಕ ಗೃಹ ಮಂಡಳಿಯಿಂದ ಸುಮಾರು 20 ಎಕರೆ 6 ಗುಂಟೆ ಜಾಗದಲ್ಲಿ ಖಾಲಿ ನಿವೇಶನ ಸೈಟ್ ಮಾರಾಟಕ್ಕೆ ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಆಸಕ್ತಿ ಇರುವಂಥವ್ರು ನೀವು ಅರ್ಜಿ ಸಲ್ಲಿಸಿ ಈ ಸೈಟು ನೀವು ಪಡ್ಕೋಬೋದು. ಫ್ರೆಂಡ್, ಇದು ಸೈಟು 60 ಬೈ 40 ಇರುವಂತಹ ಒಂದು ನಿವೇಶನ. ಬನ್ನಿ, ಇನ್ನೂ ಹೊಸದಾಗಿ ವಿಡಿಯೋ ನೋಡೋವಂಥವ್ರು ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಸಹ ಒಂದು ಲೈಕ್ ಮಾಡಿ ವಿಡಿಯೋಕ್ಕೆ ಅಂತ ನಿಮಗೆ ಕೇಳ್ಕೊಳ್ತೀವಿ. ಬಟ್ ಹಾಗಾದರೆ ಇದ್ರ ಬಗ್ಗೆ ಮಾಹಿತಿ ನಾವು ನೋಡೋಣ. ಸ್ಕ್ವೇರ್ ಫೀಟಲ್ಲಿ ಎಷ್ಟು ಅಡಿ ಮತ್ತು ಯಾವ ಜಾಗ ಯಾವ ಊರಲ್ಲಿದೆ ಅಂತ ನಾವು ಸಂಪೂರ್ಣವಾಗಿ ತಿಳಿಯೋಣ. ಫ್ರೆಂಡ್, ಕರ್ನಾಟಕ ಗೃಹ ಮಂಡಳಿಯಿಂದ ಏನು ಧಾರವಾಡ ಜಿಲ್ಲೆ ನಲಗುಂದ ತಾಲೂಕು ಮೊರಬ ಹೋಬಳಿ ನಲಗುಂದ ಗ್ರಾಮ ಸರ್ವೆ ನಂಬರು 428, ಸರ್ವೆ ನಂಬರು 429, ಸರ್ವೆ number 430, survey number 432 ಮತ್ತು ಸರ್ವೆ ನಂಬರ್ 433ರಲ್ಲಿ ಸುಮಾರು ಒಟ್ಟು 20 ಎಕರೆ 6 ಗುಂಟೆ ಜಮೀನಿನಲ್ಲಿ ಶೇಕಡ 60 40 ಅನುಪಾತದ ಪಾಲಿಕೆದಾರರಡಿಯಲ್ಲಿ ವಸತಿ ಯೋಜನೆ ಕೈಗೊಳ್ಳಲು ಉದ್ದೇಶಿಸಿದ್ದು, ಮಂಡಳಿ ಪಾಲಿನ ಮಧ್ಯಂತರ ನಿವೇಶನ ಹಂಚಿಕೆ ಸಾರ್ವಜನಿಕರಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಆಹ್ವಾನಿಸಲಾಗಿದೆ. ಆಸಕ್ತ ಸಾರ್ವಜನಿಕರು ದಿನಾಂಕ 15/3/25ರಿಂದ ನೋಂದಣಿ ಶುಲ್ಕ, ಆರಂಭಿಕ ಠೇವಣಿ ಇ ಪೇಮೆಂಟ್ ಮುಖಾಂತರ ಪಾವತಿಸಿ ಆನ್ಲೈನ್ ಅರ್ಜಿ, ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 9/4/2025 ಒಳಗಡೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನಾನು ನಿಮಗೆ ತಿಳಿಸ್ತೀನಿ, ಇಲ್ಲಿ ಏನು ಧಾರವಾಡ ಜಿಲ್ಲೆ ನಲಗುಂದ ತಾಲೂಕು ಮೊರಬ ಹೋಬಳಿ ನಲಗುಂದ ಗ್ರಾಮದ ಏನು ಸರ್ವೆ ನಂಬರ್ ಇದಾವೋ ಆ ಸರ್ವೆ ನಂಬರು ಗೃಹ ಮಂಡಳಿ ಸೇರಿದಂತಹ ನಿವೇಶನ ಹಂಚಿಕೆ ಮಾಡ್ತಾ ಇದ್ದಾರೆ. ಆಸಕ್ತಿ ಇರುವಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಇದು ಕೊನೆಯ ದಿನಾಂಕನೂ ಪ್ರಾರಂಭ ಆಗಿರೋದು 15/3/2025ರ ಪ್ರಾರಂಭ ಆಗಿದೆ. ನಾವು ಸ್ವಲ್ಪ ದಿನ ಲೇಟಾಗಿದೆ. ಒಂದು ಲಾಸ್ಟ್ ಡೇಟ್ ಇದು 9/4/25, ಅಂದರೆ ಮುಂದಿನ ತಿಂಗಳ 9ನೇ ತಾರೀಕುವರೆಗೂ ಇಲ್ಲಿ ನಿಮಗೆ ಆ ಸೈಟ್ ತಗೊಳ್ಳೋಕ್ಕೆ, ಅರ್ಜಿ ಹಾಕೋಕ್ಕೆ ಅವಕಾಶ ಇರುತ್ತೆ. ಫ್ರೆಂಡ್, ಮೊದಲೇ ನೀವು ಅವ್ರು ಕೇಳ್ತಾ ಇದ್ದಾರೆ, ಆನ್ಲೈನ್ ಅಪ್ಲಿಕೇಶನ್ ನೀವು ಅರ್ಜಿ ಸಲ್ಲಿಸಬೇಕು ಮತ್ತು ಇ ಪೇಮೆಂಟ್ ಮುಖಾಂತರ ನೀವು ಹಣ ಪೇ ಮಾಡಬೇಕು. ನೋಡಿ, ಇಲ್ಲಿ ನೋಂದಣಿಕೆ ಶುಲ್ಕ, ನೀವು ಅರ್ಜಿ ಸಲ್ಲಿಸೋಕ್ಕೂ ಸಹ ಇಲ್ಲಿ ದುಡ್ಡು ಪೇ ಮಾಡಬೇಕಾಗುತ್ತೆ. ಮತ್ತು ನೀವು ಅರ್ಜಿ ಸಲ್ಲಿಸಿದ ನಂತರ ಆ ಅಮೌಂಟು ನಿಮಗೆ ವಾಪಸ್ ಕೊಡಲ್ಲ. ಇದು ಬೇಕಾದ್ರೆ ನೀವು ಠೇವಣಿ ಇಟ್ಟಿರೋ ಹಣ ಯಾವುದೇ ಬಡ್ಡಿ ಇಲ್ಲದೆ ನಿಮಗೆ ವಾಪಸ್ ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಿದೆ. ಇದು ಸಲ ಸಲ ಇದು KHB ಕಡೆಯಿಂದ ಅದು ಮಾಮೂಲಿಯಾಗಿರುತ್ತೆ. ಫ್ರೆಂಡ್, ಬನ್ನಿ, ಹಾಗಾದರೆ ಇದರಲ್ಲಿ ಯಾರ್ಯಾರಿಗೆ ಇದು ಸೀಮಿತವಾಗಿರುವಂಥ, ಯಾವ ಯಾವ ವರ್ಗಗಳಿಗೆ ಸೀಮಿತವಾದಂಥ ಇದು ಅಂತ ನಾವು ನೋಡೋದಾದರೆ, ನೋಡಿ ಇಲ್ಲಿ EWS ಅವ್ರಿಗೆ, EWS ಅವರಿಗೆ ಅವ್ರಿಗೂ ಸಹ ಇಲ್ಲಿ ಇದೆ. ಅವ್ರು ನಿಮಗೆ ಹೇಳ್ಬಿಡ್ತೀವಿ. ಮತ್ತು LiG, MIG, HiG. Friend, ಇಲ್ಲಿ ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರು, ಅತಿ ಶ್ರೀಮಂತರು ಎಲ್ಲರಿಗೂ ಇಲ್ಲಿ ವರ್ಗಗಳು ಇದ್ದಾವೆ. ಈ ಎಲ್ಲರೂ ಸಹ ನೀವು ಅರ್ಜಿ ಸಲ್ಲಿಸಿ ಈ ಜಾಗದಲ್ಲಿ ನೀವು ಸೈಟು ತಗೊಳ್ಳೋಂಥವ್ರು ನೀವು ಸೈಟು ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ನಂತರ ನಿಮಗೆ ಇಲ್ಲಿ ಫ್ರೆಂಡ್, ಮೊದಲಿಗೆ ನೋಡೋಣ ನಿಮಗೆ ಯಾವ ಥರ ಇಲ್ಲಿರುತ್ತೆ ಅಂದರೆ ನೋಡಿ, EWS ಅವ್ರಿಗೆ 300 ರೂಪಾಯಿ ನೋಂದಣಿ ಶುಲ್ಕ ಇರುತ್ತೆ. ಅದೇ ಥರ ಇವು ಠೇವಣಿ 25,000 ಠೇವಣಿ ಇರುತ್ತೆ. ಪ್ರತಿ ಚದರ ಅಂದರೆ ಏನು, ಪ್ರತಿ ಚದರ ಅಡಿಗೆ 555 ರೂಪಾಯಿ ಪ್ರತಿ ಚದರ ಅಡಿ ಅಂತ ಹೇಳ್ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಸ್ಕ್ವೇರ್ ಫೀಟ್ ಅಂತ ಕರೀತಾರೆ. 555 ರೂಪಾಯಿಗೆ ಇವರಿಗೆ ಬಡವರಿಗೆ ಸಿಗ್ತಾ ಇರುತ್ತೆ ಫ್ರೆಂಡ್, EWS ಅವರು. ಅದೇ LIG friend, LIG ಅವ್ರಿಗೆ ನೋಂದಣಿ ಶುಲ್ಕ, ನೀವು ಅರ್ಜಿ ಹಾಕೋ ಮೊದಲಿಗೆ 500 ರೂಪಾಯಿ ನೋಂದಣಿ ಶುಲ್ಕ ಇರುತ್ತೆ. ಇವರಿಗೆ 50,000 ರೂಪಾಯಿ ಪೇ ಮಾಡಬೇಕಾಗುತ್ತೆ. ಮತ್ತು ಇವರಿಗೆ ಪ್ರತಿ ಚದರ ಮೀಟರ್ ಅಂದರೆ ಇದಕ್ಕೆ ಒಂದು ಸ್ಕ್ವೇರ್ ಫೀಟ್ಗೆ 1,100 ರೂಪಾಯಿ ಇವ್ರಿಗೆ ಇರುತ್ತೆ. ಅಂದರೆ ಏನು ಇವ್ರಿಗೂ ಇಲ್ಲಿ ಜಾಸ್ತಿ ಆಯ್ತಾ ಇರುತ್ತೆ. ಅದೇ ಥರ MIG ಅವ್ರಿಗೆ ಅವ್ರಿಗೂ ಸಹ 1,000 ರೂಪಾಯಿ, 1,000 ರೂಪಾಯಿ ನೋಂದಣಿ ಶುಲ್ಕ ಇರುತ್ತೆ. ಅದೇ ಥರ 75,000 ರೂಪಾಯಿ ಠೇವಣಿ, ಅಂದರೆ ಪ್ರಾರಂಭಿಕ ನೀವು ಠೇವಣಿ 75,000 ರೂಪಾಯಿ ಹಾಕಬೇಕು. ಮತ್ತು ಇವ್ರಿಗೂ ಸ್ಕ್ವೇರ್ ಫೀಟು 1,100 ರೂಪಾಯಿ ಪ್ರತಿ ಇಲ್ಲಿ ಏನು ಇದೆಯೋ MIG 1,100 ರೂಪಾಯಿ ಇಲ್ಲಿ ಸ್ಕ್ವೇರ್ ಫೀಟಲ್ಲಿ ಕೊಡ್ತಾ ಇದ್ದಾರೆ ಫ್ರೆಂಡ್. ಆದರೆ ಇಲ್ಲಿ ಏನಪ್ಪ ಅಂದರೆ ಅರ್ಜಿ ಶುಲ್ಕ ಮಾತ್ರ ನಿಮಗೆ ಚೇಂಜಸ್ ಆಗ್ತಾ ಇರುತ್ತೆ. LIG ಅವ್ರಿಗೆ 500 ರೂಪಾಯಿ, EWS ಅವ್ರಿಗೆ 300 ರೂಪಾಯಿ, LIG ಅವ್ರಿಗೆ 500 ರೂಪಾಯಿ, MIG ಅವ್ರಿಗೆ 1,000 ರೂಪಾಯಿ ಮತ್ತು HIG ಅವ್ರಿಗೆ 1,500 ರೂಪಾಯಿ. ಇದು ಅರ್ಜಿ ಶುಲ್ಕ, ನೋಂದಣಿ ಶುಲ್ಕ. ಆರಂಭಿಕ ಠೇವಣಿ ಇಲ್ಲಿ ನಿಮಗೆ EWS ಅವ್ರಿಗೆ 25,000 ರೂಪಾಯಿ, LIG ಅವ್ರಿಗೆ 50,000 ರೂಪಾಯಿ, MIG ಅವ್ರಿಗೆ 75,000 ರೂಪಾಯಿ, HIG ಅವ್ರಿಗೆ 1 ಲಕ್ಷ ರೂಪಾಯಿ ಇಲ್ಲಿ. ಫ್ರೆಂಡ್, ಇಲ್ಲಿ ಚದುರು ನೋಡೋದಾದರೆ ಪ್ರತಿಯೊಬ್ಬರಿಗೂ ಇಲ್ಲಿ ಏನು EWS ಬಡವರಿಗೆ ಏನಿರ್ತೋ ಅವರು ಮಾತ್ರ 555 ರೂಪಾಯಿ ಇಲ್ಲಿ ಸ್ಕ್ವೇರ್ ಫೀಟಲ್ಲಿ ಕೊಟ್ಟಿದ್ದೀವಿ. ಮಿಕ್ಕ ಅಂಥವ್ರಿಗೆಲ್ಲ ಇಲ್ಲಿ ಸ್ಕ್ವೇರ್ ಫೀಟ್ ಅವ್ರು ತೋರಿಸ್ತಾ ಇದ್ದಾರೆ. 1,100 ರೂಪಾಯಿ ಸ್ಕ್ವೇರ್ ಫೀಟು ಪ್ರತಿ ಸ್ಕ್ವೇರ್ ಫೀಟಲ್ಲಿ ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಅರ್ಜಿ ಹಾಕೋದು ಯಾವ ರೀತಿ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಫ್ರೆಂಡ್, ಈಗ ನೋಂದಣಿ ಶುಲ್ಕ ಮತ್ತು ಆರಂಭಿಕ ಠೇವಣಿ ಹಣವನ್ನು ಇ ಪೇಮೆಂಟ್ ಮುಖಾಂತರ ಪಾವತಿಸಿ ಅರ್ಜಿ ನೋಂದಣಿ ಮಾಡಿಕೊಳ್ಳಬಹುದು. ಹಾಗೂ ನಿಯಮ ಮತ್ತು ಷರತ್ತುಗಳು ಪೂರ್ಣ ವಿವರಗಳಿಗಾಗಿ ಮಂಡಳಿ ವೆಬ್ಸೈಟಲ್ಲಿ ನೀವು ಸಲ್ಲಿಸಬೇಕಾಗುತ್ತೆ. ನೋಡಿ ಫ್ರೆಂಡ್, ನಿಮಗೆ ಲಿಂಕ್ ಇಲ್ಲಿ ತೋರಿಸ್ತಾ ಇದ್ದೀನಿ, ವೆಬ್ಸೈಟ್ ಲಿಂಕು. ಇಲ್ಲಿ ವೆಬ್ಸೈಟ್ ಲಿಂಕ್ ಅಂತ ಕೊಟ್ಟರು HPSWWKHB Karnataka government in website ನೀವು ವಿಸಿಟ್ ಮಾಡಿದಾಗ ನಿಮಗೆ ಡೀಟೇಲ್ಸಾಗೆಲ್ಲ ನಿಮಗೆ ಸಿಕ್ಬಿಡುತ್ತೆ. ನಾನು ನಿಮಗೆ ತೋರಿಸ್ಕೊಡ್ತೀನಿ ಅದು ವೆಬ್ಸೈಟು ನಿಮಗೆಲ್ಲ. ಫ್ರೆಂಡ್, ಬನ್ನಿ ಹಾಗಾದರೆ ಈಗ ನೋಡೋಣ ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತ. ಫ್ರೆಂಡ್, ಮೊದಲಿಗೆ ನೀವು ಅರ್ಜಿ ಸಲ್ಲಿಸ್ಬಿಟ್ಟು ಆನ್ಲೈನಲ್ಲಿ ಏನು KHB Karnataka government in ವೆಬ್ಸೈಟಲ್ಲಿ ನೀವು ಹೊಡೆದಾಗ ನಿಮಗೆ ಅಲ್ಲಿ ಅರ್ಜಿ ಸಲ್ಲಿಕೆ ಅಂತ ನಿಮಗೆ ತೋರಿಸ್ತಾ ಇರುತ್ತೆ. ಅರ್ಜಿ ಸಲ್ಲಿಕೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಮೇನ್ ಪೇಜ್ ನಿಮಗೆ ಓಪನ್ ಆಗುತ್ತೆ. ಫ್ರೆಂಡ್, ಇಲ್ಲಿ ಓಪನ್ ಆದಾಗ ಮೊದಲಿಗೆ ನೀವು ಯಾವ ಕ್ಯಾಟಗರಿಗೆ ಕೇಳ್ತೀರಾ, ಅಂದರೆ ನೀವು ಯಾವ ಕ್ಯಾಟಗರಿಗೆ ಸೇರ್ತೀರಾ ಆ ಕ್ಯಾಟಗರಿ ನೀವು ಹಾಕಬೇಕಾಗುತ್ತೆ. ಎಕ್ಸಾಂಪಲ್ ನಿಮಗೆ ಇಲ್ಲಿ ನೋಡಿ ಪ್ರಾಪರ್ಟಿ ಕ್ಯಾಟಗರಿ ಅಂತ ತೋರಿಸ್ತಾ ಇದೆ. ಸ್ವತ್ತಿನ ವರ್ಗ ಅಂದರೆ ನೀವು ಯಾವುದೇ ಬಡವರು ಸೇರ್ತೀರೋ, ಮಧ್ಯಮ ವರ್ಗಕ್ಕೆ ಸೇರ್ತೀರೋ, ಶ್ರೀಮಂತರು ಸೇರ್ತೀರಾ ಅಂತ EWS, LiG, MIG, HiG, ಈ ಥರ ನಿಮಗೆ ವರ್ಗ ಇಲ್ಲಿ ಹಾಕ್ಬೇಕಾಗುತ್ತೆ. ನಿಮಗೆ ವರ್ಗ ಹಾಕಿದಾಗ ನಿಮಗೆ ಯಾವ ಕ್ಯಾಸ್ಟ್ ಕ್ಯಾಟಗಿರಿ ಕೇಳುತ್ತೆ ನೋಡಿ. EWS ಹಾಕಿದಾಗ ನಿಮಗೆ SC ಅಂತ ಇಲ್ಲಿ ಬಂದಿದೆ. ಅದೇ ಥರ ನಿಮಗೆ ನೀವು ಯಾವ ಕ್ಯಾಟಗಿರಿಗೆ ಹಾಕ್ತೀರ, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು ಪ್ರತಿಯೊಂದು ಇಲ್ಲಿ ಕೇಳ್ಕೊಂಡು ಹೋಗ್ತಾ ಇರುತ್ತೆ ನೋಡಿ ಇಲ್ಲಿ. ನಂತರ ಇಲ್ಲಿ ಪಾನ್ ಕಾರ್ಡ್ ಕೇಳುತ್ತೆ, ಮತ್ತು ಪ್ರವರ್ಗ ಕೇಳುತ್ತೆ, ವಾರ್ಷಿಕ ಆದಾಯ ಇನ್ಕಮ್ ಎಷ್ಟು ಕೇಳುತ್ತೆ, ಮತ್ತು ನಾಮನಿರ್ದೇಶಕ ಕೇಳುತ್ತೆ, ಮನೆ ಸಂಖ್ಯೆ, ಫ್ಲ್ಯಾಟ್ ಸಂಖ್ಯೆ, ಗ್ರಾಮ, ಇವೆಲ್ಲ ನಿಮಗೆ ಡೀಟೇಲ್ಸು, ನಿಮ್ಮ ಅಡ್ರೆಸ್ ಎಲ್ಲ ನೀವು ಕೊಡಬೇಕಾಗುತ್ತೆ. ಮತ್ತು ನಿಮ್ಮ ಮೊಬೈಲ್ ನಂಬರು ಸಹ ಇಲ್ಲಿ ಕೊಡಬೇಕಾಗುತ್ತೆ. ಮತ್ತು ಬ್ಯಾಂಕು ಹೆಸರು, IFSC code number, ಅದೇ ಥರ ಇಲ್ಲಿ ತಂದೆ, ಪತಿ, ಹೆಂಡತಿ ಹೆಸರು, ಅದೇ ನಿಮ್ಮ ಅರ್ಜಿದಾರರ ಜನ್ಮ ದಿನಾಂಕ, ಅರ್ಜಿದಾರರ ಆಧಾರ ಸಂಖ್ಯೆ, ಮತ್ತು ಧರ್ಮ, ಮತ್ತು ಕರ್ನಾಟಕ ವಾಸ್ತವ್ಯ ದುಡ್ಡು ಅವಧಿ, ಅಂದರೆ ಎಷ್ಟು ವರ್ಷ ನಾವು ಕರ್ನಾಟಕದಲ್ಲಿದ್ದೀರಾ ಅಂತ, ನಾಮನಿರ್ದೇಶನ ಸಂಬಂಧ, ರಿಲೇಷನ್ಶಿಪ್ಪು, ಮತ್ತು ಬಡಾವಣೆ ಎಲ್ಲಿ, ಲೇಔಟು ಯಾವ ತಾಲೂಕಲ್ಲಿದ್ದೀರಾ, ಮತ್ತು ಲ್ಯಾಂಡ್ ಮಾರ್ಕ್, ನಿಮ್ಮ ಯಾವ ನೀವು ಅರ್ಜಿ ಸಲ್ಲಿಸುವಂಥ land mark, pin code number, ಮತ್ತು ಅಪ್ಲಿಕೇಶನ್ ಇಮೇಲ್ ಅರ್ಜಿದಾರರು ಅಂದರೆ ನೀವು ಏನು ಜಿಮೇಲ್ ಅಡ್ರೆಸ್ಸು, ಮತ್ತು ಬ್ರ್ಯಾಂಚಿಂದು ನೀವು ಬ್ರ್ಯಾಂಚ್ ಶಾಖೆ ಹೆಸರು ಕೊಡಬೇಕಾಗುತ್ತೆ, ಅಕೌಂಟ್ ನಂಬರ್ ಕೊಡಬೇಕಾಗುತ್ತೆ, ಮತ್ತು ಬ್ಯಾಂಕ್ ಹೆಸರು ಕೊಡಬೇಕಾಗುತ್ತೆ, IFSC code number ಕೊಡಬೇಕಾಗುತ್ತೆ. ಬಟ್ ಇಲ್ಲಿ ಪ್ರವರ್ಗ ಪ್ರಮಾಣ ಪತ್ರ, ನೀವು ಯಾವ ಕ್ಯಾಸ್ಟಿಗೆ ಸೇರ್ತೀರಾ ಅದು ನೀವು PDF ಮುಖಾಂತರ ನೀವು ಇಲ್ಲಿ PDF ಮಾಡಿ, ಇಲ್ಲಿ PDF ಅಂತ ಇರೋದು ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಅಪ್ಲೋಡ್ ಮಾಡಬೇಕಾಗುತ್ತೆ ಆ PDF.